ಬಂಧುಗಳೇ ನಮಸ್ಕಾರ. ಊರು ಅಂದ ಮೇಲೆ ಜನಗಳು ಮನೆಗಳು ಇರುವಂತೆ ಪೂಜಾ ಸ್ಥಳಗಳು ಇದ್ದೇ ಇರ್ತವೆ. ಅದರಲ್ಲೂ ಆಂಜನೇಯ ದೇವಸ್ಥಾನ, ಗ್ರಾಮ ದೇವತೆಯ ದೇವಸ್ಥಾನ ಇದ್ದೇ ಇರ್ತವೆ. ಗ್ರಾಮ ದೇವತೆ ಅಂದರೆ ದುರ್ಗಮ್ಮ, ದ್ಯಾಮವ್ವ, ಚೌಡೇಶ್ವರಿ, ಮಾರಿಕಾಂಬ ಮುಂತಾದ ದೇವತೆಗಳಲ್ಲಿ ಯಾವುದಾದ್ರೂ ಒಂದು ಇದ್ದೇ ಇರ್ತದೆ. ಈ ಎಲ್ಲ ಗ್ರಾಮ ದೇವತೆಗಳು ಗ್ರಾಮದ ಆರೋಗ್ಯ, ಮಳೆ, ಬೆಳೆಯ ರಕ್ಷಣೆ ಮಾಡುತ್ತಾಳೆ ಎಂಬ ಬಲವಾದ ವಿಶ್ವಾಸನೂ ಇರುತ್ತದೆ. ಗ್ರಾಮ ದೇವತೆ ಯಾರೇ ಆಗಿರಲಿ ಅವರೆಲ್ಲರ ಕೈಯಲ್ಲಿ ಆಯುಧಗಳಂತೂ ಇದ್ದೇ ಇರ್ತವೆ. ಅದೇ ರೀತಿ ಆ ಗ್ರಾಮ ದೇವತೆಯ ಕಾಲನ್ನು ಗಮನಿಸಿದ್ದೀರಾ? ಆ ಎಲ್ಲ ದೇವಿಯರ ಕಾಲಡಿಯಲ್ಲಿ ಮಹಿಷ ಅಥವಾ ಕೋಣದ ತಲೆಯಾಗಲಿ ಅಥವಾ ದೇಹವಾಗಲಿ ಇದ್ದೇ ಇರ್ತದೆ. ನೀವು ಅದನ್ನು ಗಮನಿಸಿಯೂ ಇರುತ್ತೀರಿ. ಇಂದು ಆ ಕೋಣನ ತಲೆ ಅಲ್ಲೇಕಿರ್ತದೆ ಮತ್ತು ಅದು ಕೂಡ ಏಕೆ ಪೂಜಿಸಲ್ಪಡುತ್ತದೆ? ಇದೇ ವಿಷಯಗಳ ಕುರಿತು ಚರ್ಚಿಸಲಿದ್ದೇವೆ. ತಪ್ಪದೇ ಅಂತ್ಯದವರೆಗೆ ನೋಡಿ. ಅದಕ್ಕೂ ಮುನ್ನ ತಾವಿನ್ನು ಮಯ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, ನೀವೆಲ್ಲ ಮಹಿಷಾಸುರ ಎಂಬ ದೈತ್ಯ ರಾಕ್ಷಸನ ಬಗ್ಗೆ ಕೇಳಿರ್ತೀರಿ. ರಂಭಾಸುರನೆಂಬ ದೈತ್ಯರಾಜನ ಮಗನಾದ ಮಹಿಷಾಸುರ 3 ಮನ್ವಂತರಗಳ ಕಾಲ ಭೂಮಿಯನ್ನು ಆಳಿ ದೇವಾನುದೇವತೆಗಳನ್ನು ತನ್ನ ಅಡಿಯಾಳಾಗಿಸಿಕೊಂಡು ಹಿಂಸಿಸಿದ್ದು ನಿಮಗೆ ತಿಳಿದೇ ಇದೆ. ಕಾತ್ಯಾಯನ ಮುನಿಯ ಶಾಪದಿಂದ ಸ್ತ್ರೀಯಿಂದಲೇ ಸಾವು ಎಂಬುದಾಗಿ ಇದ್ದಾಗ ದೇವತೆಗಳೆಲ್ಲ ಶ್ರೀದೇವಿಯನ್ನು ಪ್ರಾರ್ಥಿಸಿ ಅವನನ್ನು ಕೊಲ್ಲುವಂತೆ ಬೇಡಿಕೊಳ್ತಾರೆ. ಈ ಸಂದರ್ಭದಲ್ಲಿ ಒಮ್ಮೆ ಮಹಿಷಾಸುರನ ಸ್ವಪ್ನದಲ್ಲಿ ಭಯಂಕರ ರೂಪದ ದುರ್ಗೆಯನ್ನು ಕಾಣ್ತಾನೆ. ಅವಳು ತನ್ನ ಶಿರಸ್ಸನ್ನು ಕತ್ತರಿಸಿ ರಕ್ತವನ್ನು ಕುಡಿಯುತ್ತಿರುವ ಅತ್ಯಂತ ಘೋರ ಕನಸನ್ನು ಕಂಡು ಬೆಚ್ಚಿ ಬೀಳ್ತಾನೆ. ಇದರಿಂದ ಅತ್ಯಂತ ವಿಚಲಿತನಾದ ಮಹಿಷಾಸುರ ತನ್ನ ತಮ್ಮನ ಜೊತೆಗೆ ಬೆಳಗಾಕುತ್ತಲೇ ದೇವಿಯನ್ನ ಭಕ್ತಿಯಿಂದ ಪೂಜಿಸಿ ಆರಾಧಿಸುತ್ತಾನೆ. ಇದರಿಂದ ಸಂತುಷ್ಟಳಾದ ದೇವಿ ಪ್ರತ್ಯಕ್ಷಳಾಗಿ ನಿಂತು ನಿನಗೆ ಏನು ಬೇಕು ಎಂದು ಕೇಳ್ತಾಳೆ. ದೇವಿಯನ್ನ ಕಂಡ ಮಹಿಷಾಸುರ ಅತ್ಯಂತ ವಿನಯವಾಗಿ ನಮಸ್ಕರಿಸಿ ತಾನು ಕನಸಿನಲ್ಲಿ ಏನೇನು ಕಂಡಿರುತ್ತಾನೆ ಅದನ್ನೆಲ್ಲವನ್ನು ವಿವರಿಸ್ತಾನೆ. ಆ ಕನಸು ನನಸಾದರೂ ಅದಕ್ಕೆ ವ್ಯಥೆ ಪಡೋದಿಲ್ಲ, ಸಂತಸವಾಗಿ ಇರ್ತದೆ ಅಂತ ಹೇಳ್ತಾರೆ. ಅಲ್ಲದೆ ಕಾತ್ಯಾಯನಿ ಋಷಿಯ ಶಾಪದಂತೆ ಇಂತಹ ಅಂತ್ಯ ವಿಧಿಲಿಖಿತವಾಗಿದೆ, ಅದಕ್ಕಾಗಿ ನಾನು ಸಿದ್ಧನಾಗಿದ್ದೇನೆ ಎಂದೂ ಕೂಡ ಹೇಳ್ತಾನೆ. ಇಂದ್ರ ಪದವಿಯನ್ನೇ ಅನುಭವಿಸಿದ ನನಗೆ ಅನ್ಯ ಆಸೆಗಳೇ ಉಳಿದಿಲ್ಲ. ಆದರೆ ಹೇ ದೇವಿ, ನನಗೆ 2 ವರಗಳನ್ನು ನೀನು ನೀಡಲೇಬೇಕು ಅಂತ ಬೇಡಿಕೊಳ್ತಾನೆ. ಅದಕ್ಕೆ ಸಮ್ಮತಿಸಿದ ಪಾರ್ವತಿ ಮಾತೆ ವರ ಬೇಡು ಅಂತ. ಮಹಿಷಾಸುರ, ಹೇ ದೇವಿ, ಎಲ್ಲ ದೇವತೆಗಳಿಗೂ ಕೊಡುವಂತೆ ಯಜ್ಞಗಳಲ್ಲಿಯ ಭಾಗ ನನಗೂ ಸಿಗುವಂತಾಗಲಿ, ಇದರಿಂದ ನಾನೂ ಪೂಜ್ಯನಾಗಬೇಕು ಅಂತ ಮೊದಲನೇ ವರ ಕೇಳ್ತಾನೆ. ಎರಡನೆಯ ವರ, ಪ್ರಪಂಚದಲ್ಲಿ ಸೂರ್ಯನಿರುವವರೆಗೂ ನನಗೆ ನಿನ್ನ ಪಾದ ಸೇವೆಯ ಭಾಗ್ಯ ಕೊಡು ಅಂತ ಬೇಡ್ಕೊಳ್ತಾನೆ. ಆಗ ದೇವಿ, ಎಲೆ ಮಹಿಷಾಸುರ, ಯಜ್ಞಗಳ ಭಾಗಗಳೆಲ್ಲವನ್ನು ಈಗಾಗಲೇ ಆಯಾ ದೇವತೆಗಳಿಗೆ ಕೊಡಲು ನಿರ್ಧರಿಸಿ ಆಗಿದೆ. ಈಗ ಯಾವುದೇ ಭಾಗ ಉಳಿದಿಲ್ಲ. ಜೊತೆಗೆ ನಿನ್ನ ದೇಹವು ಭಿನ್ನವಾಗಿ ನಿನ್ನ ಮರಣ ಆಗುವುದರಿಂದ ಯಜ್ಞ ಭಾಗಕ್ಕೆ ನೀನು ಅರ್ಹ ಆಗೋದಿಲ್ಲ ಅಂತಲೂ ಹೇಳ್ತಾಳೆ. ಆದರೆ ಎಲ್ಲೆಲ್ಲಿ ನನ್ನ ಪೂಜೆಯು ನಡೆಯುವುದೋ ಅಲ್ಲೆಲ್ಲ ನೀನು ನಿನ್ನ ಶರೀರವು ನನ್ನ ಪಾದದ ಸಮೀಪದಲ್ಲಿಯೇ ಇರುವುದರಿಂದ ಎಲ್ಲರಿಂದನೂ ಧ್ಯಾನಿಸಲ್ಪಡುತ್ತೀಯಾ, ಪೂಜಿಸಲ್ಪಡುತ್ತೀಯ ಎಂದು ವರವನ್ನು ಕೊಡ್ತಾಳೆ. ಮಹಿಷನನ್ನು ಸಂಹರಿಸಿದ ನನ್ನ ರೂಪಗಳಾದ ಉಗ್ರಚಂಡಿ, ಭದ್ರಕಾಳಿ, ದುರ್ಗೆ ಮುಂತಾದ ರೂಪಗಳ ಪಾದದ ತಳದಲ್ಲಿ ನೀನೂ ಇದ್ದು ಮನುಷ್ಯರಿಗೆ ಮತ್ತು ದೇವತೆಗಳಿಗೆ ಹಾಗೂ ರಾಕ್ಷಸರಿಗೆ ಪೂಜ್ಯನಾಗಿರುತ್ತೀ ಎಂದು ವರವಿತ್ತು. ಮಹಿಷನಿಗೆ ದೇವತ್ವವನ್ನು ಶ್ರೀದೇವಿ ಕರುಣಿಸುತ್ತಾಳೆ. ಬಂಧುಗಳೇ, ಹೀಗೆ ದೈತ್ಯನಿಂದ ದೇವತ್ವದ ವರವನ್ನು ಪಡೆದ ಮಹಿಷಾಸುರ ದೇವಿಯಿಂದಲೇ ಹತನಾಗುತ್ತಾನೆ. ಮಹಿಷಾಸುರ ಪಡೆದ ವರದಿಂದಾಗಿ ದೇವಿಯ ಪಾದದಲ್ಲಿ ನಿರಂತರವಾಗಿ ವಾಸಿಸುವ ಮಹಿಷಾಸುರ ಅವನ ಪ್ರತೀಕ ಆ ಕೋಣನ ತಲೆ. ಎಲ್ಲೇ ಗ್ರಾಮ ದೇವತೆಗಳನ್ನು ಸ್ಥಾಪಿಸಿದರೂ ಅಥವಾ ಪೂಜಿಸಿದರೂ ದೇವಿಯ ಪಾದತಳದಲ್ಲಿ ಮಹಿಷಾಸುರನ ರುಂಡವಾಗಲಿ ಅಥವಾ ಮುಂಡವಾಗಲಿ ಇದ್ದೇ ಇರ್ತದೆ, ಈಗಲೂ ಇದ್ದೇ ಇರ್ತದೆ. ಬಂಧುಗಳೇ, ಪುರಾಣಕೃತವಾದ ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಈ ರೀತಿಯ ವಿಭಿನ್ನ ಮಾಹಿತಿಗಳಿಗಾಗಿ ನಮ್ಮ ಮೈ ಚಾನಲನ್ನು ವೀಕ್ಷಿಸಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯದ ಕಮೆಂಟ್ ಹಾಕುವುದನ್ನು ದಯವಿಟ್ಟು ಮರೆಯಬೇಡಿ. ನಮಸ್ಕಾರ.